ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಡಿಸೆಂಬರ್ ಹದಿಮೂರರ ಪಂದ್ಯಗಳ ನಂತರ ಪ್ರೋ ಕಬಡ್ಡಿಯ ಅಂಕಪಟ್ಟಿಯಲ್ಲಿ ಏನೆಲ್ಲ ಬದಲಾವಣೆಯಾಗಿದೆ, ಪಂದ್ಯ ಗೆದ್ದು ನಮ್ಮ bengalurubulls ಯಾವ ಸ್ಥಾನದಲ್ಲಿದೆ, ಉಳಿದ ತಂಡಗಳು ಯಾವ ಯಾವ ಸ್ಥಾನದಲ್ಲಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಟಾಪ್ ಸಿಕ್ಸ್ ತಂಡಗಳ ಅಂಕಪಟ್ಟಿ ನೋಡುವುದಾದರೆ, ಆರನೇ ಸ್ಥಾನದಲ್ಲಿ ಪಟ್ನಾ ಪೈರೇಟ್ಸ್ ತಂಡವಿದೆ. ಪಟ್ನಾ ಪೈರೇಟ್ಸ್ ಆಡಿರುವ ಮೂರು ಪಂದ್ಯಗಳಲ್ಲಿ ಎರಡು ಪಂದ್ಯವನ್ನು ಗೆದ್ದು ಒಂದು ಪಂದ್ಯವನ್ನು ಸೋತು ಹತ್ತು ಅಂಕ ಗಳಿಸಿದೆ. ಐದನೇ ಸ್ಥಾನದಲ್ಲಿ ಪುಣೇರಿ ಪಲ್ಟನ್ ತಂಡವಿದೆ. ಪುಣೇರಿ ಪಲ್ಟನ್ ಆಡಿರುವ ಎರಡು ಪಂದ್ಯಗಳಲ್ಲಿ ಎರಡು ಪಂದ್ಯವನ್ನು ಗೆದ್ದು ಹತ್ತು ಅಂಕ ಗಳಿಸಿದೆ. ನಾಲ್ಕನೇ ಸ್ಥಾನದಲ್ಲಿ ಯು ಪಿ ಯೋಧಾಸ್ ತಂಡವಿದೆ. ಯು ಪಿ ಯೋಧಾಸ್ ಆಡಿರುವ ನಾಲ್ಕು ಪಂದ್ಯಗಳಲ್ಲಿ ಎರಡು ಪಂದ್ಯವನ್ನು ಗೆದ್ದು ಎರಡು ಪಂದ್ಯವನ್ನು ಸೋತು ಹನ್ನೆರಡು ಅಂಕ ಗಳಿಸಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ನಮ್ಮ bengalurubulls ತಂಡವಿದೆ. bengalurubulls ಆಡಿರುವ ಆರು ಪಂದ್ಯಗಳಲ್ಲಿ ಎರಡು ಪಂದ್ಯಗಳನ್ನು ಗೆದ್ದು ನಾಲ್ಕು ಪಂದ್ಯಗಳನ್ನು ಸೋತು ಹದಿನಾಲ್ಕು ಅಂಕ ಗಳಿಸಿದೆ. ಎರಡನೇ ಸ್ಥಾನದಲ್ಲಿ ಗುಜರಾತ್ ಜಯಂಟ್ಸ್ ತಂಡವಿದೆ. ಗುಜರಾತ್ ಆಡಿರುವ ಐದು ಪಂದ್ಯಗಳಲ್ಲಿ ಮೂರು ಪಂದ್ಯವನ್ನು ಗೆದ್ದು ಎರಡು ಪಂದ್ಯವನ್ನು ಸೋತು ಹದಿನೇಳು ಅಂಕ ಗಳಿಸಿದೆ. ಇನ್ನು ಪ್ರೋ ಕಬಡ್ಡಿಯ ಅಂಕಪಟ್ಟಿಯಲ್ಲಿ ಬೆಂಗಾಲ್ ವಾರಿಯರ್ಸ್ ಮೊದಲ ಸ್ಥಾನದಲ್ಲಿದೆ. ಬೆಂಗಾಲ್ ವಾರಿಯರ್ಸ್ ಆಡಿರುವ ನಾಲ್ಕು ಪಂದ್ಯಗಳಲ್ಲಿ ಮೂರು ಪಂದ್ಯವನ್ನು ಗೆದ್ದು ಒಂದು ಪಂದ್ಯವನ್ನು ಟೈ ಮಾಡಿಕೊಂಡು ಹದಿನೆಂಟು ಅಂಕ ಗಳಿಸುವುದರ ಜೊತೆಗೆ ಪ್ರೋ ಕಬಡ್ಡಿಯ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಇನ್ನು ಉಳಿದ ತಂಡಗಳ ಅಂಕಪಟ್ಟಿ ನೋಡುವುದಾದರೆ, ಏಳನೇ ಸ್ಥಾನದಲ್ಲಿ ತಮಿಳ್ ತಲೈವಾಸ್, ಎಂಟನೇ ಸ್ಥಾನದಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್, ಒಂಬತ್ತನೇ ಸ್ಥಾನದಲ್ಲಿ ಹರಿಯಾಣ ಸ್ಟೀಲರ್ಸ್, ಹತ್ತನೇ ಸ್ಥಾನದಲ್ಲಿ ದಬಾಂಗ್ ಡೆಲ್ಲಿ, ಹನ್ನೊಂದನೇ ಸ್ಥಾನದಲ್ಲಿ you Mumba ಮತ್ತು ಕೊನೆಯ ಸ್ಥಾನದಲ್ಲಿ ತೆಲುಗು ಟೈಟನ್ಸ್ ತಂಡವಿದೆ. ಇವಿಷ್ಟು ಪ್ರೋ ಕಬಡ್ಡಿಯ ಅಪ್ಡೇಟೆಡ್ ಪಾಯಿಂಟ್ಸ್ ಟೇಬಲ್. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಪ್ರೋ ಕಬಡ್ಡಿಯ ಪ್ರತಿದಿನದ ಅಪ್ಡೇಟ್ಸ್ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.